Sullia ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕಿಗಳು ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಾರ್ವಜನಿಕರು ಒಂದು ಸಭೆ ಕರೆದು ನಮ್ಮ ಈ ಮುಂದೆ ಒಂದು ಸುಮಾರು 27/11ರಿಂದ 12/12ವರೆಗೆ ಈಗ ಯೋಜನೆ ಆಗಿರುವಂಥ ನಮ್ಮ ಮಹೋತ್ಸವ ಮತ್ತು ಚಂಪಾಷಷ್ಠಿ ಉತ್ಸವದ ಪೂರ್ವಭಾವಿ ಸಿದ್ಧತೆಗಳು ಒಂದು ಯೋಜನೆ ಮಾಡಲಿಕ್ಕೆ ಮತ್ತು ಪರಿಶೀಲನೆ ಮಾಡಲಿಕ್ಕೆ ಒಂದು ಸಭೆ ಕರೆದಿದ್ದೆವು. ಸೊ ಅದರಲ್ಲಿ ಸುಮಾರು ನಮ್ಮ ಸಾರ್ವಜನಿಕರು ಭಾಗವಹಿಸಿದರು ಮತ್ತು ಬೇರೆ ಬೇರೆ ಫೀಲ್ಡಿಂದ ಜನರು ಬಂದಿದ್ದರು, ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಭಾಗವಹಿಸಿದರು. ಅದರದ್ದು ಏನು ಉದ್ದೇಶ ಅಂತ ಹೇಳಿದರೆ, ಮಾನ್ಯ ಶಾಸಕರಿಂದ ಮತ್ತು ಮಾನ್ಯ ಸಾರ್ವಜನಿಕರಿಂದ ಮತ್ತು ನಮಗೆ ಏನಾದರೂ ಮಾರ್ಗನಿರ್ದೇಶನ ಇದ್ದರೆ ಅಥವಾ ಫೀಡ್ಬ್ಯಾಕ್ ಇದ್ದರೆ ಅದನ್ನು ಒಳಪಟ್ಟು ಹೇಗೆ ಇದು ಮಾನ್ಯ ಶಾಸಕರು ಹೇಳಿದಂಗೆ ಇದನ್ನು ಒಂದು ದಕ್ಷಿಣ ಕನ್ನಡ ಇಡೀ ಜಿಲ್ಲೆದು ಒಂದು ಹಬ್ಬ ಅಂತ ಹೇಳಿದರೆ ಅದನ್ನು ತಪ್ಪು ಇರುವುದಿಲ್ಲ. ಯಾಕೆಂದರೆ ಕುಕ್ಕೆ ಸುಬ್ರಹ್ಮಣ್ಯ ಹೇಳಿದರೆ ನಮ್ಮ ರಾಜ್ಯದ್ದು ಅತಿ ದೊಡ್ಡ ದೇವಸ್ಥಾನದಲ್ಲಿ ಒಂದೇ.
ಹಾಗೂ ಸಿರಿಧಾನ್ಯಗಳನ್ನು ಸಹಿತ ನಾವು ಕೊಡ್ತಾ ಇದ್ದೀವಿ ಭಕ್ತರಿಗೆ. ಷಷ್ಠಿ ದಿವಸ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ, ಹುಳಿ ಹಾಗೂ ಸಜ್ಜಿಗೆ. ಸಾಯಂಕಾಲ ರಾತ್ರಿ ಕೋಸಂಬರಿ, ಚಟ್ನಿ, ಪಲ್ಯ, ಸಾರು ಈ ಥರ ನಾವು ಬಗೆ ಬಗೆಯ ಭಕ್ತಾದಿಗಳ ಪೌಷ್ಟಿಕಾಂಶದ ಪದಾರ್ಥ ಊಟವನ್ನು ಬಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತಿದಿನವೂ ಸಹಿತ ನಮ್ಮ ಸಹಾಯಕ ಆಯುಕ್ತರ ನಿರ್ದೇಶನ ಮೇರೆಗೆ ಹಾಗೂ ಆಡಳಿತಾಧಿಕಾರಿ ನಿರ್ದೇಶನ ಮೇರೆಗೆ ಪ್ರತಿದಿನ ಪಾಯಸವನ್ನು ಬೇರೆ ಬೇರೆ ರೀತಿಯಲ್ಲಿ ಸುಮಾರು 6-5 ಥರ ಪಾಯಸಗಳನ್ನು ನಾವು ಪ್ರತಿದಿನ ಬದಲಾವಣೆ ಮಾಡ್ತಾ ಇದ್ದೀವಿ. ಅದು ಭಕ್ತರು ಸಹಿತ ಈಗ ಅದನ್ನು ಉಣಬಡಿಸ್ತಾ ಇದ್ದೀವಿ.
ಸರ್, ಇನ್ನೊಂದು
ಒಟ್ಟಾರೆ ತಮ್ಮೆಲ್ಲರಿಗೆ ಒಂದು ಆನಂದಮಯ ಅನುಭವ ಆಗಲಿ ಅಂತ ನಮ್ಮೆಲ್ಲರ ವತಿಯಿಂದ, ನಮ್ಮ ಶಾಸಕರ ವತಿಯಿಂದ ಮತ್ತು ಆಡಳಿತ ವತಿಯಿಂದ ಒಂದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿವಸಗಳಲ್ಲಿ
ಪತ್ರಕರ್ತರಿಗೆ ವಿಶೇಷವಾದ ಪಾಸ್ ಅಥವಾ LED ತರುವಂಥದ್ದು ಇರುತ್ತೆ.
ಭಕ್ತಾದಿಗಳಿಗೆ 5 ದಿನಗಳವರೆಗೆ ಬರುವಂಥ ಭಕ್ತಾದಿಗಳಿಗೆ ಉಪಹಾರದ್ದು ನಾವು ಬೆಳಗಿನ ಉಪಹಾರ ಸಹಿತ ನಾವು ಮಾಡಿದ್ದೀವಿ. ಆಮೇಲೆ ಮಧ್ಯಾಹ್ನದ್ದು ಸಹಿತ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿದಿನ ಬೇರೆ ಬೇರೆ ಪಾಯಸಗಳನ್ನು, ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಚೌತಿ ದಿವಸ ಲೈನ್ಮನ್ ರೈಸ್ ಕಷಾಯ, ಪಲಾವು ಕಷಾಯ, ಉಸುಳಿ ಷಷ್ಠಿ ದಿವಸ. ಅದಕ್ಕೆ ಮಧ್ಯಾಹ್ನದ ಊಟದ ಜೊತೆಗೆ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ, ಸ್ವೀಟು, ಪಾಯಸ, ಕೇಸರಿ ಬಾತು. ಚೌತಿ ದಿವಸ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ ಹಾಗೂ ಸೇವಿಗೆ ಪಾಯಸ, ಕೇಸರಿ ಬಾತು. ರಾತ್ರಿ ಉಪ್ಪಿನಕಾಯಿ, ಕೋಸಂಬರಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಪಾಯಸ ಮತ್ತು ಮಜ್ಜಿಗೆ. ಪಂಚಮಿ ದಿನ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ. ಭಕ್ತಾದಿಗಳಿಗೆ ಊರಿನ ಬರುವಂಥ ಭಕ್ತರಿಗೆ ಯಾವ ವಸತಿಗಳು ಇರುವುದಿಲ್ವೋ ಅಲ್ಲಿ ನಾವು ಒಂದು ನಮ್ಮ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಒಂದು ನೆರಳಿಂದ ವ್ಯವಸ್ಥೆ ಮಾಡಿ ಅಲ್ಲಿ ಒಂದು 20 ತಾತ್ಕಾಲಿಕ ಶೌಚಾಲಯಗಳನ್ನು ನಾವು ಮಾಡ್ತೀವಿ. ಆ ಸ್ಥಾನದ್ದು ಸಹಿತ ನದಿಗೆ ಹೋಗಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ.
ಸುಮಾರು 291 ಸಿಬ್ಬಂದಿಗಳಿಗೆ ಅವರು ಈ ಹಿಂದೆ ನಿಯೋಜನೆ ಮಾಡಿದರು. ಮತ್ತು ಹಿಂದಿನ ಕಳೆದ ವರ್ಷಗಳಲ್ಲಿ ಕೂಡ 130 ಹೋಮ್ಗಾರ್ಡ್ಗಳಿಗೆ ಅವರು ಕೊರತೆಯನ್ನು ಕೊಟ್ಟಿದ್ದರು. ಆದರೂ ಅಷ್ಟೊಂದು ಅವರಿಗೆ ಆವಾಗ ಸಿಗಲಿಲ್ಲ. ಅದು ಒಂದು ಪಾಯಿಂಟ್ ಕೂಡ ಈ ಸತಿ ನಾವೇ ಕಮಾಂಡೆಂಟ್ ಒಟ್ಟಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರೊಟ್ಟಿಗೆ ಕೂಡ ಅದನ್ನು ರೇಸ್ ಮಾಡ್ತೀವಿ. ಸೊ ಅದಕ್ಕೆ ತಾವು ಹೇಳಿದಂಗೆ ಎಲ್ಲ ಅದನ್ನು ಹೇಗೆ ನಿಯೋಜನೆ ಆಗುತ್ತೆ, ಬಂದೋಬಸ್ತ್ ಡ್ಯೂಟಿನ ಯಾರ್ಯಾರಿಗೆ ಆಗಬೇಕು, ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳು ಬೇರೆ ಪ್ರತ್ಯೇಕವಾಗಿ ಒಂದು ಟೀಮ್ ಇದೆ, ಸೆಕ್ಯೂರಿಟಿ ಟೀಮ್ ಇದೆ, ಅವ್ರಿಗೂ ಹೇಗೆ ಸೇರಿಸ್ಕೊಂಡು ಅದನ್ನು ಡಿಪ್ಲಾಯ್ಮೆಂಟ್ ಪ್ಲ್ಯಾನು ಅದೆಲ್ಲ ನಮಗೆ ರೆಡಿ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ತಮಗೆ ಮುಂಚಿತವಾಗಿ ಒಂದು ನಾವೇ ಮಾಹಿತಿಯನ್ನು ಕೊಡ್ತೀವಿ. ಮತ್ತು VIP pass ಗಾಡಿಗಳಿಗೆ ಒಂದು ಪ್ರತ್ಯೇಕವಾದ VIP pass, ಮತ್ತು ಎಂಟ್ರಿಗೆ ನಮ್ಮ ಇಂಡಿವಿಜುವಲ್ ಎಂಟ್ರಿಗೆ ಕೂಡ ಒಂದು VIP pass ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಇದು ಹಿಂದಿನ ಮೀಟಿಂಗ್ಗಳಲ್ಲಿ ನಿರ್ಣಯ ಆಯಿತು. ಇವತ್ತು ಕೂಡ ಆ ಪ್ರಸ್ತಾವನೆಯನ್ನು ನಾವೇ ಮಾನ್ಯ ಶಾಸಕಿ ಅವರದ್ದು ಅಧ್ಯಕ್ಷತೆಯಲ್ಲಿ ಆಗಿರುವಂಥ ಮೀಟಿಂಗಲ್ಲಿ ಕೂಡ ಇಟ್ಟಿದ್ದೀವಿ. ಸೊ ಅದರಲ್ಲಿ ಏನು ಈಗ ನಮಗೆ ಫೀಡ್ಬ್ಯಾಕ್ ಬಂದಿದೆ ಅದನ್ನೆಲ್ಲ ಒಳಪಟ್ಟು ಮುಂದಿನ ಒಂದು 2-3 ದಿವಸಗಳಲ್ಲಿ ತಮಗೆ ಆ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ. ರೂಲ್ಸ್ ಮಾಡಿ ಎಷ್ಟು ಪಾಸ್ ನಾವೇ ಕೊಡ್ತೀವಿ, ಯಾವುದು ಅದರ ಮೇಲೆ ಕೊಡ್ತೀವಿ ಅಂತ ಅದನ್ನು ಒಂದು ರೂಲ್ಸ್ ಪ್ರಕಾರ ಮಾಡಿಬಿಟ್ಟು ತಮಗೆ ಒಂದು 2 to 3 days ಒಳಗಡೆ ತಮಗೆ ಕೊಡ್ತೀವಿ ಮಾಹಿತಿ. ನಮ್ಮ ಇಡೀ ಊರ್ದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಒಂದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಮುಖ ಅಂತ ಹೇಳ್ತೀವಿ ನಾವೇ ಕುಕ್ಕೆ ಸುಬ್ರಹ್ಮಣ್ಯ. ಸೊ ಅದು ಒಳ್ಳೆ ರೀತಿಯಲ್ಲಿ ಹೇಗೆ ನಮ್ಮ ಇಮೇಜ್ ಒಂದು ಹೊರಗೆ ಹೋಗಬೇಕು ಅಂತ ಅದರಿಂದ ಎಲ್ಲ ಕಾಳಜಿ ನಮಗೆ ವಹಿಸಬೇಕಾಗತ್ತೆ, ಅದನ್ನು ನಾವು ವಹಿಸ್ತಾ ಇದ್ದೀವಿ. ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ EO ಅವರದ್ದು ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ಉಪಸಮಿತಿಗಳು ಕೂಡ ರಚನೆ ಆಗಿದೆ. ಅದರಲ್ಲಿ ಸುಮಾರು ಒಂದು 21 ವಿಚಾರಗಳು ನಮ್ಮ ಇವತ್ತಿನ ಎಜೆಂಡಾದಲ್ಲಿ ನಾವು ಸೇರಿಸಿ ಮಾನ್ಯ ಶಾಸಕರಿಂದ ಮತ್ತು ಸಾರ್ವಜನಿಕರಿಂದ ಮಾರ್ಗದರ್ಶನವನ್ನು ಪಡೆದುಕೊಂಡಿದ್ದೀವಿ. ಅದು ಎಲ್ಲ ನಾವೇ ನೋಟಿಂಗ್ ಮಾಡಿ ಇಟ್ಟಿದ್ದೀವಿ. ಅದನ್ನು ಎಲ್ಲ ಒಳಪಟ್ಟು ಈಗ ಮುಂದಿನ ದಿವಸಗಳಲ್ಲಿ ಕೂಡಲೇ ಅದು ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ನಾವೇ ವ್ಯವಸ್ಥೆಗಳು ಮಾಡಿಕೊಡ್ತೀವಿ. ಮತ್ತು ತಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಕೂಡ ಸಹಕಾರವನ್ನು ನೀಡಬೇಕು. ಮತ್ತು ಹೆಚ್ಚಿನ ಪ್ರಮಾಣಕ್ಕೆ ಇವತ್ತು ಮೀಟಿಂಗಲ್ಲಿ ಕೂಡ ಈ ಒಂದು ಪಾಯಿಂಟ್ ಬಂದಿತ್ತು. ಯಾಕೆಂದರೆ ನಮ್ಮ ಜನರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ತಮ್ಮ ಮೂಲಕ ಆಗುತ್ತೆ. ಸೊ ಎಕ್ಸಾಕ್ಟ್ಲಿ ನಮ್ಮದು ಏನು ವೇಳಾಪಟ್ಟಿ ಇದೆ, ಯಾವುದು ಯಾವುದು ಉತ್ಸವ, ಯಾವುದು ಹಬ್ಬ, ಯಾವುದು ದಿವಸಕ್ಕೆ ಏನು ಆಚರಣೆ ಇದೆ, ಮತ್ತು ಪಾರ್ಕಿಂಗ್ದು ಏನು ವ್ಯವಸ್ಥೆ, ರೋಡ್ದು ಏನು ವ್ಯವಸ್ಥೆ, ಅದು ಎಲ್ಲ ಮಾಹಿತಿ ತಮಗೆ ನಾವೇ ಮುಂಚಿತವಾಗಿ ಸಾಕಷ್ಟು ಟೈಮ್ ಇರುವಾಗಲೇ ಕೊಡ್ತೀವಿ. ತಾವು ದಯವಿಟ್ಟು ಅದನ್ನು ಸ್ವಲ್ಪ ಅರಿವು ಮೂಡಿಸುವಂಥ ಕೆಲಸವನ್ನು ತಾವು ನಮ್ಮೊಟ್ಟಿಗೆ ಒಂದು ಕೈ ಜೋಡಿಸಿ ಮಾಡಬೇಕಾಗತ್ತೆ ಅಂತ ತಮಗೆ ವಿನಂತಿಯನ್ನು ಪಡ್ಕೊಳ್ತಾ ಅಷ್ಟೇ ಒಂದು ಹೇಳಲಿಕ್ಕೆ ಬಯಸ್ತೀನಿ.
ಈಗಾಗಲೇ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹಾಗೂ ಗ್ರಾಮಸ್ಥರ ಸಲಹೆ ಹಾಗೂ ಅಧಿಕಾರಿಗಳ ಕೆಲವೊಂದು ಮಾರ್ಗದರ್ಶನದಂತೆ ಸಭೆಯನ್ನು ನಿಯೋಜನೆ ಮಾಡಿದ್ವಿ. ಎಲ್ಲ ಊರಿನ ಗ್ರಾಮಸ್ಥರು ಸಹಿತ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ.
ಮೊದಲನೇದಾಗಿ ಮಡೆ ಸ್ಥಾನ, ಹೋದ ವರ್ಷದ ಯಾವ ಥರ ಮಡೆ ಸ್ಥಾನ ಎಡೆ ಸ್ಥಾನ ಇತ್ತೋ ಅದೇ ರೀತಿಯಾಗಿ ಈ ವರ್ಷ ಎಡೆ ಸ್ಥಾನ ಮಾಡ್ತಾಯಿದ್ದೀವಿ. ಉರುಳು ಸೇವೆ ಬಗ್ಗೆ ಭಕ್ತರು ಸಲಹೆ ಕೊಟ್ಟಿದ್ದರು, ಬಿಸಿಲಲ್ಲಿ ಭಕ್ತರು ಸ್ವಲ್ಪ ಸಮಸ್ಯೆ ಆಗುತ್ತೆ, ನೀರಿನ ಟ್ಯಾಂಕ್ಗಳು ಬೇಕಂತ. ನಾವು ದೇವಸ್ಥಾನ ವತಿಯಿಂದ ನೀರಿನ ಟ್ಯಾಂಕ್ಗಳನ್ನು ತೊಗೊಂಡು ಎಲ್ಲಿ ಉರುಳು ಅಲ್ಲಿಂದ ಬರ್ತಾ ಅಲ್ಲಿಂದ ಭಕ್ತರಿಗೆ ಯಾವುದೂ ತೊಂದರೆ ಆಗಲಾರ್ದಂಗೆ ನಾವು ಸ್ವಲ್ಪ ಮೊದಲೇ ನೀರನ್ನು ಬಿಟ್ಟು ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ. ಬೆಳಗ್ಗೆಯಿಂದ ಮಧ್ಯಾಹ್ನ 10 ಗಂಟೆ, ಬೆಳಗ್ಗೆ 10 ಗಂಟೆವರೆಗೂ ನಾವು ಉರುಳು ಸೇವೆ, ಸಾಯಂಕಾಲ 5 ಗಂಟೆಯಿಂದ 6 ಅಥವಾ 7 ಗಂಟೆವರೆಗೂ ಉರುಳು ಸೇವೆದು ನಾವು ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಈಗಾಗಲೇ ಪೊಲೀಸ್ ಸಲಹೆಯಂತೆ 4-5 ಕಡೆ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅದು ನಾವು ಮಾಧ್ಯಮ ಮಿತ್ರರ ಜೊತೆಗೆ ಅದನ್ನೆಲ್ಲನೂ ವಾಟ್ಸಪ್ ಮೂಲಕ ಅದನ್ನು ಎಲ್ಲ ಪ್ರತಿಯೊಬ್ಬರಿಗೆ ನಾವು ಅದನ್ನು ಹಂಚಿಕೆ ಮಾಡ್ತೀವಿ.
ಸುಬ್ರಹ್ಮಣ್ಯ ಜಾತ್ರೆ ಅಂತ ಹೇಳಿದರೆ ವಿಶೇಷವಾದ ಜಾತ್ರೆ. ಮೊನ್ನೆ ಮೊನ್ನೆ ನಮ್ಮ ಷಷ್ಠಿ, ಮೊನ್ನೆ ನಮ್ಮ ಕಡೆ ಹಬ್ಬ ಅಂತ ಹೇಳ್ತೇವೆ. ಆ ದಿವಸ ನಮ್ಮದು ಮೊದಲ ಹಿಂದಿನ ಸಂಪ್ರದಾಯದ ಪ್ರಕಾರ ಜಾನುವಾರು ಎಳೆಯುವುದು ಅಂತ ಹೇಳ್ತಿದ್ದರು. ಕುಲ್ಕುಂದ ಜಾತ್ರೆ ಅದು ಸ್ಟಾರ್ಟ್ ಆಗಿದೆ ಮೊನ್ನೆ. ಸಾಂಪ್ರದಾಯಿಕವಾಗಿ ಈಗ ದನಗಳು ತುಂಬ ಇಲ್ಲದಿದ್ದರೂ ಸಾಂಪ್ರದಾಯಿಕವಾಗಿ ಆ ಆಚರಣೆ ಮಾಡಿಕೊಂಡು ಸ್ಟಾರ್ಟ್ ಮಾಡಿದೆ. ಅಂದಿನಿಂದ ಈಗ 27ಕ್ಕೆ ಕೊಪ್ಪರಿಗೆ ಏರುವಂಥದ್ದು. ಆನಂತರ ನಿರಂತರ ಬೇರೆ ಬೇರೆ ದೇವರ ವಾಹನದಲ್ಲಿ ಅವರಿಗೆ ರಥೋತ್ಸವಗಳಾಗಲಿಕ್ಕಿದೆ. ಅನಂತರ ಚಂಪಾಷಷ್ಠಿ ಪಂಚಮಿ ವ್ರತಗಳು ನಡೀಲಿಕ್ಕಿದೆ. ಆ ಮುಖಾಂತರ ಅಲ್ಲಿ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ಷಷ್ಠಿ ಜಾತ್ರೆ ವಿಶೇಷವಾದ ಜಾತ್ರೆ. ಇಡೀ ನಮ್ಮ ದೇಶದಲ್ಲೇ ಒಂದು ವಿಶಿಷ್ಟವಾದ ದೇವಸ್ಥಾನ ಅಂತ ಹೇಳಿದರೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲಿ ಫಿಲ್ಮ್ ಸ್ಟಾರ್ಗಳು ಬಂದಿರ್ಬೋದು, ರಾಜಕಾರಣಿಗಳು ಬರ್ತಾರೆ, ಇವತ್ತು ಕ್ರಿಕೆಟರ್ಸ್ಗಳು ಬರ್ತಾರೆ, ಎಲ್ಲರೂ ಬಂದು ಇಲ್ಲಿ ಅವರ ಒಂದು ಸೇವೆಯನ್ನು ಮಾಡಿಕೊಂಡು ಹೋಗಿ ಅದರಿಂದ ಉನ್ನತ ಸ್ಥಾನವನ್ನು ಪಡೆದವರು ಎಷ್ಟೋ ಜನ ಇದ್ದಾರೆ. ಆ ನಿಟ್ಟಿನಲ್ಲಿ 4 ದಿನ ಜಾತ್ರೆಗೆ ಬಂದವರಿಗೂ ಕೂಡ ಅದೇ ರೀತಿಯ ಒಂದು ಸ್ಥಾನಮಾನ ಸಿಗಬೇಕು. ಅಲ್ಲಿ ಯಾರ್ಯಾರು ಭಕ್ತರು ಬರ್ತಾರೆ ಅವರಿಗೆಲ್ಲ ಯಾವುದೇ ರೀತಿಯ ಕೊರತೆಗಳಾಗಬಾರ್ದು. ಕುಡಿಯುವ ನೀರಿನಿಂದ ಹಿಡಿದು ಶೌಚಾಲಯದವರೆಗೆ ಯಾವುದೇ ತೊಂದರೆಗಳಾಗದ ರೀತಿಯಲ್ಲಿ ಹೊತ್ತು ಹೊತ್ತಿಗೆ 3 ಹೊತ್ತಿಗೆ ವ್ಯವಸ್ಥೆ, ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಮಲಗಲಿಕ್ಕೆ ಬೇಕಾದ ವ್ಯವಸ್ಥೆಗಳು, ನಮ್ಮ ವಸತಿ ಗೃಹಗಳನ್ನು ಎಷ್ಟು ಬೇಕೋ ಅಷ್ಟನ್ನೆಲ್ಲ ಪ್ರೈವೇಟು ವಸತಿಗಳನ್ನೆಲ್ಲ ಮಾತಾಡಿಸಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಬಂದಂಥ ಭಕ್ತಾದಿಗಳಿಗೆ ಅಲ್ಲಿ ದರ್ಶನಕ್ಕೆ, ದೇವರ ದರ್ಶನಕ್ಕೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ಕಾರ್ಯಕ್ರಮದ ಜೊತೆಗೆ ಒಂದು ದಿವಸದಲ್ಲಿ ನಾವು ಕೃಷಿ ಮೇಳವನ್ನು ಕೂಡ ಮಾಡಿಕೊಳ್ಳಲಿಕ್ಕಿದ್ದೇವೆ. ಆ ಕೃಷಿಯನ್ನು ಮೇಳವನ್ನು ನೋಡಿಕೊಂಡು ಹೋಗ್ತಾರೆ. ಒಂದು ಸಿಡಿಮದ್ದು, ಅದು ನಮ್ಮ ಸಂಪ್ರದಾಯ, ದೇವರಿಗೆ ವಿಶೇಷವಾದ ಒಂದು ಎಲ್ಲಿ ಆಚರಣೆ ಅಂತೇಳಿ ಸಿಡಿಮದ್ದು ಅಂತಲೇ ಬರ್ತಿದ್ರು ಹಿಂದಿನ ಕಾಲದಲ್ಲಿ. ಆ ನಿಟ್ಟಿನ ಆ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಒಟ್ಟು ನಾಳ್ದಿನ ನಮ್ಮ 12 ತಾರೀಕಿನವರೆಗೆ ಕೊಪ್ಪರಿಗೆ ಇಳಿಯುವವರೆಗೆ ನಿರಂತರ ಕಾರ್ಯಕ್ರಮ ನಡೀತದೆ. ಆ ದಿವಸ ಬಂಡಿ ಉತ್ಸವ ಇದೆ, ಮತ್ತು ನೇಮೋತ್ಸವ ಕೂಡ ನಡೀಲಿಕ್ಕಿದೆ. ಅದಕ್ಕೆಲ್ಲ ಭಕ್ತಾದಿಗಳು ಬಂದು ಬೇರೆ ಬೇರೆ ಊರಿನಿಂದ, ಬೇರೆ ನಮ್ಮ ಜಿಲ್ಲೆ ಬಿಟ್ಟು ಹೊರ ರಾಜ್ಯದಿಂದ ಕೂಡ ಬಂದು, ವಿದೇಶದಲ್ಲಿರುವ ನಮ್ಮ ಯಾರು ಇಲ್ಲಿಯ ಭಕ್ತರಿದ್ದಾರೆ ಅವರೆಲ್ಲ ಆ ದಿವಸ ನಮ್ಮ ಊರಿಗೆ ಬಂದು ಈ ಜಾತ್ರೆಯನ್ನು ಯಶಸ್ಸುಗೊಳಿಸಬೇಕು. ಅದರಲ್ಲಿ ನೀವೆಲ್ಲ ಬಂದು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಭಕ್ತಾದಿಗಳಿಗೆ ಉಳ್ಕೊಳ್ಳಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗೆ ಬೇಕಾಗಿ ಇದು ಎಲ್ಲರಿಗೂ ಕೊಠಡಿ ಸಿಗಲಿಕ್ಕೆ, ವಸತಿ ಗೃಹ ಸಿಗಲಿಕ್ಕೆ ಕಷ್ಟ ಇದೆ. ಅದಕ್ಕೆ ಅಂತಲೇ ಒಂದು ರೀತಿಯ ಟೆಂಟ್ ಹಾಕಿಸಿ, ಒಂದು ರೀತಿಯ ಶಾಮಿಯಾನ ಎಲ್ಲ ಹಾಕಿ ಒಂದು ವ್ಯವಸ್ಥೆ ಅವರಿಗೆ ಚಾಪೆ ಎಲ್ಲ ಕೊಟ್ಟು ಅದರ ಅವರಿಗೆ ಒಂದು ಮಲಗಲಿಕ್ಕೆ ಒಂದು ಆ ದಿವಸದ ಒಂದು ತುರ್ತಿಗೆ ಮಲಗಲಿಕ್ಕೆ ಐಷಾರಾಮಿ ಅದೆಲ್ಲ ಅದಕ್ಕೋಸ್ಕರ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ತಿದೆ. ಮತ್ತು ಬೇಕಾದಷ್ಟು ಶೌಚಾಲಯಗಳ ನಿರ್ಮಾಣ ಕೂಡ ಮಾಡ್ತಿದೆ. ತಾತ್ಕಾಲಿಕ ಶೌಚಾಲಯಗಳನ್ನು ಎಲ್ಲೆಲ್ಲಿ ಬೇಕಲ್ಲಲ್ಲಿ. ಅದೇ ರೀತಿ ಕುಡಿಯುವ ನೀರು ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಜೋಡಣೆ ಎಲ್ಲ ಮಾಡಿಕೊಂಡಿದ್ದೇವೆ. ಒಂದಷ್ಟು ಸಾರ್ವಜನಿಕರು ಬರೀ ಇಲ್ಲಿಯ ನೌಕರರಲ್ಲ, ಹೊರಗಿನಿಂದ ಬೇರೆ ಬೇರೆ ವಿವಿಧ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು, ಮಹಿಳಾ ತಂಡಕ್ಕೆ ಮಹಿಳೆಯರನ್ನು ಸೇರಿಸಿಕೊಂಡು ಭಜನಾ ಕಾರ್ಯಕ್ರಮ ಇರ್ಬೋದು. ಲಕ್ಷ ದೀಪದ ದಿವಸ ಭಜನಾ ಕಾರ್ಯಕ್ರಮಕ್ಕೂ ಒಂದಷ್ಟು ತಂಡಗಳನ್ನು, ಹೊರಗಿನ ತಂಡಗಳನ್ನು ಕರೆಸಿ ಭಜನಾ ತಂಡವನ್ನು ಕೂಡ ಯಶಸ್ವಿಯಾಗಿ ಮಾಡಲಿಕ್ಕಿದೆ. ಹಿಂದೆ ಏನು ನಡ್ಕೊಂಡು ಬಂದಿದೆ ಆ ರೀತಿಯ ಎಲ್ಲ ಕಾರ್ಯಕ್ರಮ ಯಾವುದನ್ನು ಬಿಡಲಿಕ್ಕಿಲ್ಲ. ಹಿಂದಿನ ಸಂಪ್ರದಾಯದ ಪ್ರಕಾರ ಈ ಸಲ ಕೂಡ ಜಾತ್ರೆ ಯಶಸ್ವಿಯಾಗಿ ನಡೀಲಿಕ್ಕೆ.
ಮಾಧ್ಯಮದ ಮೂಲಕ ನೀವು ಹಬ್ಬ ಅಂತೇಳಿ ಉಲ್ಲೇಖ ಮಾಡಿದ್ದೀರಿ, ಜಾತ್ರೆ ಅಂತಲ್ಲ, ಇದೊಂದು ಸುಬ್ರಹ್ಮಣ್ಯ ದೇವರ ಹಬ್ಬ ಅಂತ ಹೇಳಿ. ಹಾಗೆ ಆ ಭಕ್ತಾದಿಗಳಿಗೆ, ಸುಬ್ರಹ್ಮಣ್ಯ ದೇವರ ಭಕ್ತಾದಿ, ಕುಕ್ಕೆಯ ಭಕ್ತಾದಿಗಳಿಗೆ ಮಾಧ್ಯಮದ ಮೂಲಕ ಏನು ಹೇಳ್ತೀರಿ?
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರುವ ಭಕ್ತಾದಿಗಳು ಎಲ್ಲ ಈ ದೇವಸ್ಥಾನಕ್ಕೆ ಬಂದು ಅವರ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿಸಿಕೊಂಡು, ಅವರ ಮನಸ್ಸಿನಲ್ಲಿ ಏನೇ ಬೇಡಿಕೆಗಳಿದೆ, ಆಸೆ ಆಕಾಂಕ್ಷೆಗಳು ಅದನ್ನೆಲ್ಲ ಈಡೇರಿಸಿಕೊಂಡು ದೇವರ ದರ್ಶನ ಮಾಡಿಕೊಂಡು ಅವರು ಖುಷಿಯಾಗಿ ಇಲ್ಲಿಂದ ಏನೋ ಅನಾರೋಗ್ಯದಿಂದ ಬಂದವರು ಕೂಡ ಆರೋಗ್ಯವಂತರಾಗಿ ಇಲ್ಲಿ ಹೋಗುವಾಗೆ ಅವರಿಗೆಲ್ಲ ರೀತಿಯ ದರ್ಶನ ದೇವರದಾಗಲಿ ಅಂತ ನಾನು ಪ್ರಾರ್ಥನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.